ಎಂತ ಮಾಡಿದೆ ನೀನು ಸೆಕೆಗೆ? ಊಟ ಕೊಡೋದು, ಅಪ್ಪನ ತರಕಾರಿ ಗಿಡಕ್ಕೆ ಓಡೋದು ಇದು ಮಾಡ್ತಾಳೆ. ಇವತ್ತು ಏನು ಪ್ಲ್ಯಾನ್? ಕಾಡು ಪೇರಳೆ ಸಿಕ್ಕಿತ್ತು. ನಮ್ಮ ದನಗಳಿಗೆ ಪೇರಳೆ ಅಂದರೆ ತುಂಬ ಇಷ್ಟ. Hello, excuse me madam. ಇಂದ ನಾನು ಹುಡುಕ್ತಾ ಇದ್ದದ್ದು ನೀಲ ಗುಲಾಬಿ ಇದೆ. ಹಾಲಿಲ್ಲ, ಹಾಗಾಗಿ ಕಷ್ಟ ಆಗ್ತದೆ. ನಾನು ಬಾಟ್ಲಲ್ಲಿ ಇನ್ನು ತುಂಬಿಸಿ ತರಬೇಕಷ್ಟೇ ಹಾಲು. ತಿನ್ನು, ನಾಚಿಗೆ ಎಂತ ಬೇಡ, ತಿನ್ನು. ಬೆಂಡೆಕಾಯಿ ನೀವು ನೋಡಿದ್ದೀರಾ? ನೋಡಿ ಎಷ್ಟು ಸಿಕ್ಕಿತ್ತು ಅಂತ. ಈಗೊಳ್ಳಿ, ಇಲ್ಲಿ ಒಂದುಂಟು ಬ್ಯಾಗು. ಹ್ಞೂ ಹ್ಞೂ Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ನಾನು ಎಂತ ಅಂತ ಹೇಳಿದರೆ, ಮೇಸ್ತ್ರಿ ಅವರು ಇವತ್ತು ಬರ್ತೇನೆ ಅಂತ ಹೇಳಿದರು. 9 ಗಂಟೆ ಆಗ್ತಾ ಬಂತು, ಇನ್ನೂ ಬರಲಿಲ್ಲ. ಅಪ್ಪ ಎಂತ ಹೇಳಿದ್ದಾರೆ ಅಂತ ಹೇಳಿದರೆ, ಅವರು ಬಂದ ಮೇಲೇ ತಿಂಡಿ ಮಾಡು. ಅವರು ನಿನ್ನೆ ಕನ್ಫರ್ಮ್ ಹೇಳಿದರು ಬರ್ತೇವೆ ಅಂತೇಳಿ. ಅವ್ರು ಬಂದ ಮೇಲೆ ತಿಂಡಿ ಮಾಡು, ತಿಂಡಿ ಮಾಡಿ ವೇಸ್ಟ್ ಆಗೋದು ಬೇಡ ಅಂಥೇಳಿ. ಹಾಗಾಗಿ ಮಾಡಲಿಲ್ಲ ನಾನು. ನನಗೂ ಅಪ್ಪನಿಗೂ ಮಾತ್ರ ಮಾಡಿಟ್ಟಿದ್ದೇನೆ. ಇನ್ನು ದನಗಳಿಗೊಂದು ಕುಡಿಲಿಕ್ಕೆ ಕೊಟ್ಟು ಅವುಗಳನ್ನೊಂದು ಹೊರಗೆ ಬಿಡಬೇಕು. ಯಾವಾಗಲೂ ಇದೇ ಟೆನ್ಷನ್, ಎಲ್ಲಿ ಕರ್ಕೊಂಡು ಹೋಗೋದು ಇವತ್ತು ದನಗಳನ್ನು? ಕರ್ಕೊಂಡೋದರೆ ಎಲ್ಲಿ ಕಟ್ಬೋದು, ಎಲ್ಲಿ ಹುಲ್ಲುಂಟು, ಯಾವುದು ಕಟ್ಟದ ಜಾಗ ಉಂಟು, ಅಲ್ಲಿ ಸ್ವಲ್ಪ ಆದರೂ ಸೊಪ್ಪಿರ್ಬೋದು ಅಂತಲೇ ಥಿಂಕಿಂಗ್. ಬೆಳಿಗ್ಗೆ ಏಳುವಾಗ ಇದೇ ಟೆನ್ಷನ್ ಸ್ಟಾರ್ಟ್ ಆಗಿರ್ತದೆ ನನಗೆ. ಇವತ್ತು ದನಗಳನ್ನು ಕರ್ಕೊಂಡು ಹೋಗೋದು ಎಲ್ಲಿಗೆ, ಇದೇ ಟೆನ್ಷನ್ನು. ಹಾಗೆ ನೋಡುವ, ಎಲ್ಲಿಯಾದರೂ ಒಳ್ಳೆ ಜಾಗ ಇದ್ದಲ್ಲಿ ಕರ್ಕೊಂಡು ಹೋಗೋದು. ಒಳ್ಳೆ ಜಾಗ ಉಂಟು, ತುಂಬ ದೂರ ಹೋಗ್ಬೇಕು ಇಲ್ಲಿಂದ. ನಾನು ತುಂಬ ದೂರ ಹೋಗಿ ಅಲ್ಲಿಂದ ಕರ್ಕೊಂಡು ಬರಲಿಕ್ಕೆಲ್ಲ ನಂಗೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನೋಡುವ ಎಲ್ಲಿ ಕರ್ಕೊಂಡು ಹೋಗುವ ಅಂತ ಇವತ್ತು. ಸೋನಾಕ್ಷಿ ಬರಲಿಲ್ಲ. ಇದು ಸೋನಾಕ್ಷಿಯ ಮಗ ಸಿನಿ. ನಾನು ಇವನು ಅಡಿಗೆ ಕೋಣೆಗೆ ಬಂದಾಗ ಇಲ್ಲಾದರೆ ನಡ್ಕೊಂಡು ಹೋಗುವಾಗೆಲ್ಲ ಹಿಡಿದು ನೋಡೋದು ಸೋನಾಕ್ಷಿಯ ಅಂತ. ಯಾಕಂದರೆ ಸೋನಾಕ್ಷಿ ಸೈಜಲ್ಲೇ ಇದ್ದಾನೆ ಇವ ಕೂಡ. ಆದರೆ ಅವಳು ಬರಲಿಲ್ಲ ಮಾತ್ರ. ಮಕ್ಕಳನ್ನು ಜೂನಿ ನೋಡ್ಕೊಳ್ತಾಳೆ, ತೊಂದರೆ ಇಲ್ಲ. ಅವುಗಳೇನಂತ ಬೊಬ್ಬೆ ಅಂತ ಹೊಡೆಯುವುದಿಲ್ಲ. ಇವನನ್ನು ನೋಡುವಾಗ ಸೋನಾಕ್ಷಿ ನೆನಪಾಗ್ತಾಳೆ ನನಗೆ. ಗೋಲ್ಡಿಗಳೆಲ್ಲ. ಇವನಿಗೆ ಎರಡು ತಮ್ಮ ತಂಗಿನೋ ಇಬ್ಬರು ಕೂಡ ಇದೇ ಕಲರ್. ಎಂತ ಹೆಸರಿಡೋದು ಗೊತ್ತಿಲ್ಲ ನನಗೆ. ಚೀನಿಮಾ. ತುಂಬ ದಿವಸದ ನಂತರ ಇವತ್ತು ದನಗಳನ್ನು ಸ್ನಾನ ಮಾಡಿಸ್ಲಿಕ್ಕೆ ಉಂಟು. ಹಾಗೆ ಅಪ್ಪ ಇವಾಗ ಎಂತ ಅಂತ ಹೇಳಿದರೆ ಕಾಲು ನೋವಲ್ಲ ನನಗೆ, ಹಾಗೆ ಜಾಸ್ತಿ ಎಲ್ಲ ಕೆಲಸ ಮಾಡಲಿಕ್ಕಿಲ್ಲ. ಅಪ್ಪನಿಗೆ ಒಂಚೂರು ಹೆಲ್ಪ್ ಮಾಡೋದು. ಹಾಗೆ ಮೊನ್ನೆಲ್ಲ ಪ್ಲಾಸ್ಟರ್ ಇರುವಾಗೆಲ್ಲ ಅವ್ರದ್ದು ಅಕ್ಕನವರು ಅಪ್ಪ ಎಲ್ಲ ಸೇರಿ ದನ ಸ್ನಾನ ಮಾಡಿಸುವಾಗ ನನಗೂ ಆಸೆ ಆಗ್ತಿತ್ತು ಒಮ್ಮೆ ಬರುವ ಬರುವ ಅಂತ. ಆದ ಮೇಲೆ ಇವತ್ತೇ ಬರ್ತಿರೋದು. ಅಪ್ಪ ಕರ್ಕೊಂಡು ಬರ್ತಾರೆ, ಮತ್ತು ನೀರು ಬಿಟ್ಟು ನಾನು ಸ್ನಾನ ಮಾಡಿಸೋದು. ನನಗೆ ಅವರು ದನಗಳು ಕೇಳುವಾಗೆ ಬೇರೆ ಯಾರಿಗೂ ಕೇಳೋದಿಲ್ಲ. ಸುತ್ತು ಬರೋದು ತಿರುಗುದು ಎಲ್ಲ ಮಾಡ್ತದೆ. ನಾನು ಸ್ನಾನ ಮಾಡಿಸುವಾಗ ಸುಮ್ಮನೆ ಇರ್ತದೆ ದನಗಳು, ಅದೇ ನನಗೆ ಖುಷಿಯಾಗೋದು. ಮಂಗಳಗೌರಿ ಅಂತೂ ಸಿಗ್ತಾನೆ ಇರಲಿಲ್ಲ, ಅವಳು ಇಡೀ ಊರು ಇಡೀ ಓಡ್ತಿದ್ಲು, ತೋಟ ಇಡೀ ಓಡ್ತಿದ್ಲು. ಹಾಗೆ ಇವತ್ತು ಸಿಗ್ತಾಳ ಕಟ್ಟಿ ಹಾಕಿ ಸ್ನಾನ ಮಾಡಲಿಕ್ಕೆ ನೋಡುವ ಎಂತಂತ. ನಿಮ್ಮನ್ನು ಸಹ ಹಿಡಿದು ಸ್ನಾನ ಮಾಡಿಸ್ಬೇಕಾ? ಈ ಪಡಿಯನ್ನು ಫಸ್ಟು ಸ್ನಾನ ಮಾಡಿಸ್ಬೇಕು. ಹೋದಲ್ಲೆಲ್ಲ ಹಿಂದೆಯಿಂದ ಓಡಿ ಬರೋದು ಅವನು. ಮತ್ತೆ ಸೀನಿಕಂಟು ಚೀನಿ ಚೀನಿ ರೈಟ್ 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 ಪೋಯ್ ರೈಟ್ ಪೋಯ್ ರೈಟ್ ಪೋಯ್. ಕಂಡಕ್ಟರ್ಗೆಲ್ಲ ಹಾಗೆ ಹೇಳುದಲ್ಲ, ರೈಟ್ ಪೋಯ್ ಅಂತ. ಎಂತ ಮಾಡಿದೆ ನೀನು ಸೆಕೆಗೆ? ಹಾಂ, ಸ್ನಾನ ಮಾಡಿಸ್ಲಿಕ್ಕೆ ಸಿಗುದಿಲ್ಲ ಆಯ್ತಾ? ಅವನೇ ಕೂತ್ಕೊಳ್ತಾನೆ ಬಂದು ನೀರಲ್ಲಿ. ಗುಂದನ ಪುಟ್ಟಕ ಬರೋ ತನಕ ಅವನು ಕೂತ್ಕೊಂಡಿರ್ತಾನೆ. ಕೂಜಿಚ ಚಿಗಿಚ ಅಜ್ಜಿ ಚುಪ್ಪಿಶ. ಅಪ್ಪನ ಮಂಗಳಗೌರಿ ಸಿಕ್ಕಿದ್ಲು. ನಾನೇ ಎಳ್ದು ತಂದವಳನ್ನು ಕಟ್ಟಿ ಹಾಕಿದೆ. ಇಲ್ಲಾದ್ರೆ ಅವಳು ಇಡೀ ತೋಟ ಕೊಡುದು, ಅಪ್ಪನ ತರಕಾರಿ ಗಿಡಕ್ಕೆ ಓಡುದು ಇದು ಮಾಡ್ತಾಳೆ. ಇವತ್ತು ಏನು ಪ್ಲ್ಯಾನ್ ಫುಲ್ಲಿಯಾಗಿ ಕಟ್ಟಿ ಹಾಕಿದ್ವಿ ಇವತ್ತು ಅವಳನ್ನು. ಸ್ನಾನಕ್ಕೆ ಸಿಗುದಿಲ್ಲ ಅವಳು ಅಂತ ಗೊಜ್ಜೆ.
ಕಾಡು ಪೇರಳೆ ಸಿಕ್ಕಿತ್ತು. ನಮ್ಮ ದನಗಳಿಗೆ ಪೇರಳೆ ಅಂದರೆ ತುಂಬ ಇಷ್ಟ. ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ತುಂಬ ಇರಲಿಲ್ಲ. ಅಮ್ಮಗೆ ಒಂದು ಕೊಡುವ. ಅಮ್ಮು, ಟೇಕ್ it. ಪುಟ್ಟಕ್ಕನಿಗಂತೂ ಪ್ರಾಣ ಪೇರಳೆ ಅಂತ ಹೇಳಿದ್ರು. ಅವಳು ಹುಟ್ಟಿದ ಮೇಲಿಂದ ತಿಂತಿದ್ದಾಳೆ. ಪುಟ್ಟಮ್ಮ, ಓಯ್, hello hello madam, excuse madam, excuse me. ಬೀಳ್ಸ್ದ್ಯಾ? ಪೇರಳೆ ಅವಳು ತಿಂತಾಳೆ ಎಲ್ಲಿದ್ರು ಸಹ. Hello, excuse me madam, how you madam? ಅಪ್ಪ ಅವರ ಮಂಗಳ ಗೌರಿಯನ್ನು ಅವರೇ ಸ್ನಾನ ಮಾಡಿಸೋದು. ಒಂದು ಸ್ವಲ್ಪ ಇಲ್ಲಿ ಕಟ್ಟಿದ್ದು ನಮ್ಮ ತೋಟ ಇಲ್ಲಿಂತಾದರೆ ಕೆಳಗಡೆ ಒಂದು ಸ್ವಲ್ಪ ಸ್ಪೇಸ್ ಉಂಟಲ್ಲ, ಇಲ್ಲಿ ಕಟ್ಟಿದ್ದೇವೆ. ಹುಲ್ಲುಂಟು ಇಲ್ಲಿ, ತುಂಬ ಸಮಯ ಆಗಿತ್ತ ಅಂತ. ಆಮೇಲೆ ಇಲ್ಲಿಂದಲೇ ಹೊಳೆಗೂ ಕೂಡ ಕರ್ಕೊಂಡು ಹೋಗ್ಬೋದು ನೀರು ಕುಡಿಲಿಕ್ಕೆಲ್ಲ. ಬಂದರು ಸ್ನಾನ ಮುಗಿಸಿ. ಪುಟ್ಟು ಓಡ್ಲಿಕ್ಕಿಲ್ಲ ಪುಟ್ಟು ನೀನು. ಅವ ಬರುದು ನೋಡಿ, ಡಬ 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 ಅಂತ ಮಾಡ್ಕೊಂಡು ಬರ್ತಿದ್ದೇನೆ. ಏ ಏ ಬಂದ ವಿಷ್ಣು ಸ ಇಂದ ನಾನು ಹುಡುಕ್ತಾ ಇದ್ದದ್ದು ನೀಲ ಗುಲಾಬಿ ಇದೆ. ಇದರದ್ದು ಗಿಡ ಒಂದು ಸಿಕ್ಕಿದರೆ ನಾನು ಬೇರೆ ಕಡೆ ತಗೊಂಡೋಗಿ ನೆಡ್ತೇನೆ ಅಂತ ಅಂದ್ಕೊಂಡಿದ್ದೆ. ಇದು ನೆಡಬೇಕು ಇವತ್ತು ನನಗೆ. ಮತ್ತು ಇದೆಲ್ಲ ಸಿಗ್ತದೆ, ಇದಾದರೂ ಡೈಲಿ ಆಗ್ತಿರ್ತದೆ ಯೆಲ್ಲೋ ಕಲರ್. ಮತ್ತು ಈ ಕಲರ್ ನೋಡಿ, ಇದು ಕೂಡ ಆಗ್ತಿರ್ತದೆ. ಇನ್ನೊಂದು ಕಲರ್ ಉಂಟು, ಇದು ನೋಡಿ, ಇದು ಡಾರ್ಕ್ ಪಿಂಕ್. ಸೊ ಇದಾದರೂ ಗೊತ್ತಾಗ್ತದೆ ಇದರದ್ದೇ ಗಿಡ ಅಂತ. ಅದೇ ಲೈಟ್ ಪಿಂಕ್ ಇದು ಗಿಡ ಇರಲಿಲ್ಲ, ಅದಕ್ಕೆ ಈಗ ಹುಡುಕಬೇಕು ಅಂತ ಇತ್ತು. ಅದನ್ನೊಂದು ಈಗ ಪಾಟಲ್ಲಿ ಹಾಕಿಡಬೇಕು, ನನಗೆ ಸಪ್ರೇಟ್ ಗಿಡ ಮಾಡಬೇಕು ಅಂತ ಉಂಟು. ಹಾಗೆ ಇದಂತೂ ತುಂಬ ಆಗ್ತಿರ್ತದೆ. ನೆಲ ಗುಲಾಬಿ ಅಂತ ಹೇಳಿದರೆ ಸಾಕು, ನಂಗೆ ತುಂಬ ಇಷ್ಟ. ನಿಮಗೆ ಇಷ್ಟವ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನೋಡ್ಕೊಳ್ತಾಳೆ ನಾಲ್ಕು ಮರಿಗಳನ್ನು ಸಹ, ಆದರೆ ಅವಳಿಗೆ ಹಾಲಿಲ್ಲ ಅಂತ, ಹಾಲಿಲ್ಲ, ಹಾಗಾಗಿ ಕಷ್ಟ ಆಗ್ತದೆ. ನಾನು ಬಾಟ್ಲಲ್ಲಿ ಇನ್ನು ತುಂಬಿಸಿ ತರಬೇಕಷ್ಟೇ ಹಾಲು. ಚುಬಮ್ಮ, ತಾಚಿ ತಾಚಿ ತಾಚಿ. ಅವುಗಳು ಗಲಾಟೆ ಮಾಡೋದು ನೋಡಿ, ನನಗೆ ಬೇಕು ನನಗೆ ಬೇಕು ಅಂತ. ಇನ್ನೊಂದು ಅಲ್ಲಿ ಉಂಟು ಕೆಳಗೆ. ಆ ಚಿಕ್ಕದೇ ಎರಡಕ್ಕಾಗಿರ್ಬೋದು, ಇದು ಯಾವುದು ಹೊಸತು ಎರಡು ಬಂದದ್ದು. ನಮಗೆ ಹಾಲಿಲ್ಲ, ಇವರು ಬಂದು ಇಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ. ಪಾಪ ನೋಡ್ಕೊಳ್ತಾಳಲ್ಲ, ಅಷ್ಟು ಸಾಕು. ನಾನು ಇವತ್ತಿಂದ ಡಿಸೈಡ್ ಮಾಡಿದ್ದೇನೆ, ನಮ್ಮ ಜೂನಿಗೆ ಒಂದು ಮೊಟ್ಟೆ ಹಾಕಬೇಕು ಅಂತ. ನಂಗೆ ತರಬೇಕು, ನನ್ನ ಕೊಂಡೆ ಮರ್ತೋಯ್ತು, ನಾಳೆನೇ ತರಬೇಕು ಮಾತ್ರ. ಚುಬ್ಬಮ್ಮ ಚುಬ್ಬಕಿ, ತಾಚಿ ತಾಚಿ. ಯಾಕೆ ಹೋಗಿ ಬಂದೆ. ಅವಳು ಜೂನಿ ಚೆಂದ ನೋಡ್ಕೊಳ್ತಿದ್ದಾಳೆ ಮರಿಗಳನ್ನು. ನಾನು ಅಂದ್ಕೊಂಡಿದ್ದೆ ಮೊಟ್ಟೆ ತರುವ ಅಂತ, ನನಗೆ ಇವತ್ತು ಮರ್ತು ಹೋಯಿತು. ಒಂದು ಎರಡು ಮೊಟ್ಟೆ ಆದರೂ ತರಬೇಕು ಅವಳಿಗೆ ಹಾಕಲಿಕ್ಕೆ, ಯಾಕಂದರೆ ಅವಳು ಸ್ವಲ್ಪ ವೀಕ್, ಮುಂಚೆಯೇ ಎಂತ ಹೇಳಿ, ಅವಳಿಗೆ 2 ಮರಿ, ಅದು ಸಹ ಚಿಕ್ಕ ಚಿಕ್ಕ ಮರಿ ಇದ್ದದ್ದು. ಹಾಲು 4 ಜನರಿಗೆ ಸಾಕಾಗೋದಿಲ್ಲ, ಅದಕ್ಕೆ ಎಂತಾದರೂ ಅವಳಿಗೆ ಸ್ವಲ್ಪ ಕೊಟ್ಟರೆ ಚೂರು ಹಾಲಾಗ್ಬೋದು ಅಂತ ನಂದು ಥಿಂಕಿಂಗ್ ಅಷ್ಟೇ. ನೋಡುವ ಎಂತಾಗ್ತದೆ ಅಂತ. ಅಂತೂ ಅವಳು ನೋಡ್ಕೊಳ್ತಿದ್ದಾಳೆ, ಎಂತೇನು ಬೈತಿಲ್ಲ, ಪ್ಸ್ ಅಂತೆಲ್ಲ ಮಾಡ್ತದಲ್ಲ, ಬೇರೆ ಬೆಕ್ಕೆಲ್ಲ ಮಾಡ್ತದಂತೆ, ಹಾಗೆ ನಮ್ಮದೇ ಅಂತ ಇಲ್ಲ, ನೋಡ್ಕೊಳ್ತಿದ್ದಾಳೆ. ಅದೊಂದು ಖುಷಿ ಆಯಿತು ನನಗೆ ಅಷ್ಟೇ. ಇವತ್ತು ಬೆಳಗ್ಗೆನೇ ಹುಲ್ಲಿಗೆ ಬಂದಿದ್ದೇನೆ. ನಂಗೆ ಮಧ್ಯಾಹ್ನ ಮೇಲೆ ಇನ್ನೊಂದು ಸ್ವಲ್ಪ ಮಲಗ್ಬೋದಲ್ಲ ಅಂಥೇಳಿ. ಅಲ್ಲ, ಹಾಗೆ ಅಂತ ಮಲಗ್ಬೋದು ಅಂತಲ್ಲ, ಒಂದು ಸ್ವಲ್ಪ ಫ್ರೀ ಇರ್ತದೆ, ಟೆನ್ಷನ್ ಇರೋದಿಲ್ಲ. ಮಧ್ಯಾಹ್ನ ಮೇಲೆ ಇಲ್ಲೆಲ್ಲ ಬಿಸಿಲಾಗ್ತದೆ, ಹಾಗಾಗಿ ಬೆಳಿಗ್ಗೆನೇ ಹುಲ್ಲು ಹಿರಿದಿಟ್ಟರೆ ಈಸಿ ಆಗ್ತದೆ ಅಂಥೇಳಿ ಬಂದೆ. ಒಂದು ಹುಲ್ಲು ಹಿರಿದು ಹೋಗುದು. ಬಂದಿದ್ದಾರೆ, ಪಡಿಗೆ ನಿದ್ದೆ ಬಿಡಲಿಲ್ಲ ಅನ್ನಿಸ್ತದೆ. ಟಿಂಕಿಗೆ ನೋಡಿ ಎಲ್ಲರೂ ಸಹ ಫ್ರೆಂಡೇ. ಅಲ್ಲಿ ಪಡಿ ಕೂಡ ಫ್ರೆಂಡ್, ಮತ್ತು ಸಿನಿ ಕೂಡ ಫ್ರೆಂಡ್. ಎಂತ? ಹಾಂ, ಟಿಂಕಿ ಹತ್ರ ಎಂತ ಹೇಳುದಾ ನೀನು? ಎಂತ ಹೇಳುದು? ಎಂತದ ನನಗೆ ಅರ್ಥ ಆಗುದಿಲ್ಲ. ಅವನ ಹತ್ರನೇ ಹೇಳು. ಸ್ವಲ್ಪ ಆಯಿತು, ಫುಲ್ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಹಿರಿಬೇಕು. ಇಲ್ಲಿದೆಲ್ಲ ಆಗುವಾಗ ಒಂದು ಕಟ್ಟ ಆಗ್ಬೋದು. ಅಷ್ಟೊತ್ತಾಗುವಾಗ ನನಗೆ ಹಸಿವು ಸ್ಟಾರ್ಟ್ ಆಯಿತು. ಹಸಿವು ಸ್ಟಾರ್ಟಾಗಿ ಕೂತ್ಕೊಂಡು ನೋಡಬೇಕಾದ್ರೆ ಎಂತ ಕಂಡಿತು ಅಂತ ನೋಡಿ, ಒಂದು ಪಪ್ಪಾಯಿ ಹಣ್ಣಾಗಿದೆ. ಇವಾಗ ಇದನ್ನು ಕುಲ್ಕಿಸಿ ಬೀಳಿಸಿ ಪಪ್ಪಾಯನ್ನು ತಿನ್ನಬೇಕು. ಪಪ್ಪಾಯಿ ಪಚ್ಚಕ್ಕಾಯಿತು, ಅದರಲ್ಲಿ ಹಾಫ್ ಟಿಂಕಿಗೆ ಹಾಕಿದೆ, ಟಿಂಕಿ ಖಾಲಿ ಮಾಡಿದ. ಈಗ ಇನ್ನೊಂದು ಸ್ವಲ್ಪ ಉಂಟು ಇದರಲ್ಲಿ, ಇದೊಂದು ಸಹ ಟಿಂಕಿಗೆ ಹಾಕುವ. ತಿನ್ನು, ನಾಚಿಗೆ ಎಂತ ಬೇಡ, ತಿನ್ನುದೇ. ಇಲ್ಲಿ ಯಾರಿಲ್ಲ, ನಾನು ಕುಲೆಗಳಿಗೆ ಇಟ್ಟಿದ್ದೇನೆ. ನಾನು ನೋಡಿ ಸೈಡಿಗೆ ಇಟ್ಟಿದ್ದೇನೆ. ಹುಲ್ಲು ಅರ್ಧದಲ್ಲಿ ಮಾಡಿ ನಾನು ದನಗಳನ್ನು ಬದಲಿಸಲಿಕ್ಕೆ ಬಂದೆ. ಇವರು ಸಹ ಬಂದಿದ್ದಾರೆ ನನ್ನೊಟ್ಟಿಗೆ. ಪಡಿ ಕೂಡ ಬಂದಿದ್ದಾನೆ, ದೀಪಿ ಬಂದಿದ್ದಾಳೆ, ಸಿನಿ ಬಂದು ಕಾಡೊಳಗೆ ಹೋಗಿ ಕೂಡ ಆಯಿತು. ಇಲ್ಲಿ ನೋಡಿ ಇವಳು, ಯಾಕೆ ಬರುವುದಾ ನೀವು? ಹ್ಞೂ ಹ್ಞೂ ಗುಂಡಮ್ಮ, ಹೋಗುವ ಹೋಗುವ, ಮನೆಗೆ ಹೋಗುವ, ಮನೆಗೆ ಹೋಗುವ. ನನಗೆ ಇಲ್ಲಿಂದಲೇ ಹತ್ತಿ ಹೋಗಲಿಕ್ಕೆ ಸುಲಭ ಆಗ್ತದೆ. ಅವ ನೋಡಿ ಬೊಬ್ಬೆ ಹೊಡ್ಕೊಂಡು ಬರ್ತಿದ್ದಾನೆ. ಸಿನಿ ಬಾ, ಸಿನಿ ಓಡಿ ಬಾ, ಓಡಿ ಬಾ, ಬಂದು ಬಂದು ಬಾ. ಇರುವಾಗ ತೊಂಡೆಕಾಯಿ ಸಿಕ್ಕಿತು. ನೆಲದಲ್ಲಿ ಆಗುವ ತೊಂಡೆಕಾಯಿ ನೀವು ನೋಡಿದ್ದೀರಾ? ನೋಡಿ ಎಷ್ಟು ಸಿಕ್ಕಿತ್ತು ಅಂತ. ಈಗೊಳ್ಳಿ ಇಲ್ಲಿ ಒಂದುಂಟು. ಇದು ಸಹ ಬಿಳಿ ಕಲರ್ ನೋಡಿ ತೊಂಡೆಕಾಯಿ. ಇನ್ನು ಕೆಳಗುಂಟಾ? ಇನ್ನು ಹುಲ್ಲೇರಿಯುವಾಗ ಸಿಗ್ತದೆ ನನಗೆ. ಎಂತ ಗೊತ್ತುಂಟಾ, ನೆಲದಲ್ಲಿ ಆಗುವುದಲ್ಲ ಇದು, ಬಳ್ಳಿಯನ್ನು ನಾವು ಬಿಸಾಡಿದ್ದೇವೆ, ಆ ಬಳ್ಳಿ ಚಿಗುರಿ ಅದರಲ್ಲಿ ಆಗಿದೆ. ಕೆಲವರು ನೆಟ್ಟರು ಕೂಡ ಆಗುವುದಿಲ್ಲ ಅಂತೆ, ನಮ್ಮಲ್ಲಿ ನೋಡಿ ಬಿಸಾಡಿದ್ರಲ್ಲಿ ಕೂಡ ಆಗಿದೆ. ಇಷ್ಟು ಸಿಕ್ಕಿತು. ಕೆಲವೆಲ್ಲ ಹಣ್ಣಾಗಿದೆ ನೋಡಿ. ಹಣ್ಣದು ಯಾರು ಯೂಸ್ ಮಾಡೋದಿಲ್ಲ. ಇದು ಪಲ್ಯ ಮಾಡ್ಬೋದು ನಾನು ಮಧ್ಯಾಹ್ನಕ್ಕೆಲ್ಲ, ಸಾಂಬಾರು ಮಾಡ್ಬೋದು, ಬೆಂದಿ ಮಾಡ್ಬೋದು, ಎಂತಾದ್ರು ಒಂದು ಮಾಡ್ಬೋದು.
ಎಲ್ಲ ಎಳತ್ತೆ ಎಳತ್ತೆ ನೋಡಿ. ಇವನಿಗೆ ಅಂತೂ ಮಿಡತೆ ಹಿಡಿತಿದ್ದೇನೆ ಅಂತ ಒಂದು ಕ್ಯೂರಿಯಾಸಿಟಿ, ಅದಕ್ಕೆ ಇನ್ಕಿ ಇನ್ಕಿ ನೋಡುದು. ಗುಂಡಣ್ಣ ಗುಂಡಪ್ಪು. ಹುಲ್ಲಾಯಿತು ಒಂದು ಕಟ್ಟ. ಇವರು ಮೂವರು ಇದ್ದರು, ಅಲ್ಲಿಂದ ಬಂದರು. ಇದು ನೆಲದಲ್ಲಿ ಬಳ್ಳಿ ಹೋಗಿತ್ತಲ್ಲ, ಇಷ್ಟು ಸಿಕ್ಕಿತ್ತು. ಇದು ನಮಗೆ ಇಬ್ಬರಿಗೆ ಮಧ್ಯಾಹ್ನಕ್ಕೆ ಸಾಕು. ತೊಂಡೆಕಾಯಿ, ಒಂದು ತೊಂಡೆಕಾಯಿ ನೋಡಿ, ಎಲ್ಲ ಹಣ್ಣಾಗಿದೆ. ಹಣ್ಣದ್ದು ನಮ್ಮಲ್ಲಿ ಯಾರು ತಿನ್ನೋದಿಲ್ಲ, ಯಾರಂದರೆ ಅದೊಂಥರ ರುಚಿ ಇಲ್ಲ ಹಣ್ಣದ್ದು. ಅದಕ್ಕೆ ಇದನ್ನೆಲ್ಲ ದನಗಳಿಗೆ ಹಾಕಿ ಬೇರೆ ಕೊಯ್ಕೊಂಡು ಬರಬೇಕಷ್ಟೇ, ಚಪ್ಪರದಲ್ಲಿರೋದು. ಅಲ್ಲೆಲ್ಲ ರೆಡಿ ಮಾಡಿಟ್ಟು ನಾನು ದನಗಳ ಹತ್ರ ಬಂದೆ. ಈಗ ಅವರನ್ನು ನೀರಿಗೆ ಕರ್ಕೊಂಡೋಗಿ ನೀರು ಕುಡಿಸಿ, ಅಲ್ಲೆಲ್ಲಾದರೂ ಹುಲ್ಲು ಸೊಪ್ಪು ಏನಾದರೂ ಇದ್ದರೆ ನೆರಳಲ್ಲಿ ಕಟ್ಟಿ ಹಾಕಿ ಮತ್ತೆ ಹೋಗುದು ನಾನು. ಹಾಗೆ ಇದು ಹಣ್ಣಲ್ಲ, ನಾನು ಮೊನ್ನೆ ಹೇಳಿದ್ದೆ, ಅದಕ್ಕೆ ಮುಳ್ಳು ಮುಳ್ಳುಂಟು ಈ ಮರಕ್ಕೆ. ನಾವು ಅಪ್ಪಿಕಾಯಿ ಅಂತ ಹೇಳ್ತೇವೆ. ಹುಳಿ ಇರ್ತದೆ, ನಾನಂತೂ ಕೊಯ್ಲಿಕ್ಕೆ ಹೋಗುದಿಲ್ಲ ಮಾತ್ರ. ಹೊಳೆ ಹತ್ರಕ್ಕೆ ಕರ್ಕೊಂಡು ಬಂದೆ. ವಿಷ್ಣು ಬರಲಿಲ್ಲ, ಅವನು ಹಿಂದೆಯಿಂದ ಇದ್ದಾನೆ. ಇವರನ್ನು ಕಾಯ್ಕೊಂಡಿರ್ಬೇಕಂದ್ರೆ ಬೇರೆಯವ್ರ ತೋಟಕ್ಕೆ ಹೋಗ್ತದೆ, ಅದೊಂದು ಟೆನ್ಷನ್. ಇಲ್ಲಾಂತಾದರೆ ಬಿಡ್ಬೋದಿತ್ತು. Tea time. ಅವಳು ನೋಡಿ ಅಪ್ಪನ ಸೆರೆಯಲ್ಲಿ ಹೋಗಿ ಕೂತ್ಕೊಳ್ಳೋದು. ಬಾ ದೀಪಿ, ಜೂಲಿ ತಿಂತೀಯ ನೋಡುವ. ಅವಳು ಬರುವುದೇ ಇಲ್ಲ ಚಾಕ್ಕೆ, ಅಪರೂಪದ ಸುಂದರಿ ಅವಳು. ಸುಮ್ಮನೆ ಮೇ ಅಂತ ಮಾಡಿದ್ ಮತ್ತೆ ಯಾಕೆ? ಹಾಂ, ಬೇಕು ನನಗೆ. ಅವಳು ಎಂತ ಸಹ ತಿನ್ನೋದಿಲ್ಲ ಆಯಿತಾ. ಊಟ ಮೊಸರನ್ನ ಅಷ್ಟೇ, ಮತ್ತು ಹಾಲು. ಅಪ್ಪ ಇವತ್ತು ಕೊಬ್ಬರಿ ಹೊಡೆಯೋದ್ರಲ್ಲಿ ಬ್ಯುಸಿ ಇದ್ದಾರೆ. ಆಯಿತು, ಸಾಧಾರಣ ಮುಗಿಲಿಕ್ಕಾಯಿತು. ನನಗೆಂತ ಅಂತ ಇಂಟ್ರೆಸ್ಟ್ ಇಲ್ಲ ಕೊಬ್ಬರಿ ತಿನ್ನಲಿಕ್ಕೆಲ್ಲ. ಮೊದಲು ಚಿಕ್ಕ ಇರುವಾಗೆಲ್ಲ ಇದನ್ನು ಕಟ್ ಮಾಡುವಾಗ ಒಂದು ಕೊಬ್ಬರಿ ಅಡಗಿಸಿಟ್ಟೆಲ್ಲ ತಿಂತಿದ್ವಿ. ಇವಾಗ ಅಂತ ಅಂತ ಇಂಟ್ರೆಸ್ಟೇ ಇಲ್ಲ ಇದನ್ನು ನೋಡಬೇಕಾದ್ರೆ. ಮೊದಲಿನಾಗೆಲ್ಲ ನಮ್ಮ ಟಿಂಕಿ ಗುರನವರಿಗೆ ಸಹ ಅಂತ ಇಂಟ್ರೆಸ್ಟ್ ಏನಿಲ್ಲ, ನಾಯಿಗಳು ಎತ್ಕೊಂಡು ಹೋಗ್ತವೆ ಅಂತೇಳಿ ಚಿಂತೆ ಇಲ್ಲ. ಬಿಟ್ಟರೆ ಎತ್ಕೊಂಡು ಹೋಗ್ಬೋದು, ಆದರೆ ಅವ್ರಿಗೇನಂತ ಇಂಟ್ರೆಸ್ಟ್ ಇಲ್ಲ. ನಾನು ಪಪ್ಪಾಯಿ ತೆಗೆದೆ, ಅದಕ್ಕೆ ಒಂದು ನೋಡಿದ ಇವ. ಮತ್ತು ಚೂರು ಮೋಡ ಉಂಟು, ಮಳೆ ಬರ್ಬೋದಾ ಅಂತ ನೀವು ನಂಗೆ ಕಮೆಂಟಲ್ಲಿ ಹೇಳಿ. ನಿಮ್ಮ ಕಡೆ ಎಲ್ಲ ಮೋಡ ಉಂಟಾ, ಮಳೆ ಬಂದಿದಾ ಎಂತ ಅಂತ ನನಗೆ ಹೇಳಿ ಆಯಿತಾ. ಈ ಟೈಮಲ್ಲಿ ಮಳೆ ಬರ್ತದೆ. ಲಾಸ್ಟ್ ಟೈಮ್ ಸಹ ನಾನು ವ್ಲಾಗ್ ಮಾಡಬೇಕಾದ್ರೆ ನನಗೊಂದು 700 ಸಬ್ಸ್ಕ್ರೈಬರ್ಸ್ ಆಗಬೇಕಾದ್ರೆ ಮಳೆ ಬಂದಿತ್ತು.
ಸಂಜೆದು ಸಾಧಾರಣ ಕೆಲಸ ಆಯಿತು. ನಾನು ಬಾಟ್ಲಿಯಲ್ಲಿ ಹಾಲು ತುಂಬಿಸಿ ಅಟ್ಟಕ್ಕೆ ತಗೊಂಡು ಹೋಗಬೇಕು. ಅವಳಿದ್ದಾಳಲ್ಲ ಜೂನಿ, ಅವಳೊಂದು 20% ಅಟ್ಟದಲ್ಲಿರ್ತಾಳೆ, ಮತ್ತು ಉಳಿದ ಅಷ್ಟು ಪರ್ಸೆಂಟ್ ಅವಳು ಎಲ್ಲ ಕಡೆ ಇಲ್ಲಿ ನಮ್ಮ ಪಂಪ್ ಶೆಡ್ ಹತ್ರ, ಹೊಳೆ ಹತ್ರ, ಆಗ ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ಬೇಕಾದ್ರೆ ಅಲ್ಲಿದ್ಲು. ಮತ್ತು ಇವಾಗ ಕೆಳಗೆ ಕೂತ್ಕೊಂಡಿದ್ದಾಳೆ, ಮೇಲೆ ಹೋಗುವ ಅಂದಾಜೇ ಇಲ್ಲ ಅವಳದು. ಅದಕ್ಕೆ ನಾನೇ ಬಾಟ್ಲಲ್ಲಿ ಅದಕ್ಕೆ ಅವಳು ಎಷ್ಟು ಕುಡಿತಾವೋ ಅಷ್ಟು ಹೋಗಿ ಕುಡಿಸಿ ಬರುವ ಅಂತ, ಫೀಡ್ ಮಾಡಿ ಬರುವ ಅಂತ. ಹೋಗುವ ಬನ್ನಿ. ಅಮ್ಮ ಬಂದ್ಲು ಈಗ. ಅವಳು ಈಗ ನಾ ಬೊಬ್ಬೆ ಹೊಡಿತವೆ ಮಕ್ಕಳು ಅಂತೇಳಿ ಈಗ ಬಂದ್ಲು, ಇಲ್ಲಿ ತನಕ ಇರಲಿಲ್ಲ. ನೋಡ್ಕೊಳ್ತಾಳೆ, ತೊಂದರೆ ಇಲ್ಲ. ಅಂದರೆ ಅಮ್ಮ ಇಲ್ಲ ಅಂಥೇಳಿ ನನ್ನ ದೀಪಿ ಪಡಿಯೋ ಥರ ಅಲ್ಲ ಮಕ್ಕಳು, ಹಾಗಾಗಿ ತೊಂದರೆ ಇಲ್ಲ. ಅಂದರೆ ಅಮ್ಮನೊಟ್ಟಿಗೆ ಮಲಕೊಳ್ಳಿಕ್ಕೆಲ್ಲ ಬೇಕಲ್ಲ, ಅದಕ್ಕೆ ಇದ್ದಾಳೆ ಪುಣ್ಯಕ್ಕೆ ನನಗೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishnanak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬೈ ಬಾಯ್.